ರಾಜ್ಯ ಬಿಜೆಪಿಯಲ್ಲಿ ಮತ್ತೆ ರೆಬಲ್ಸ್ ನಾಯಕರು ಆಕ್ಟಿವ್ ಆಗಿದ್ದಾರೆ. ಅಲ್ಲಲ್ಲಿ ಗುಪ್ತ ಸಭೆಗಳು, ಡಿನ್ನರ್ ಮೀಟಿಂಗ್ಸ್ಗಳನ್ನ ನಡೆಸ್ತಿದ್ದಾರೆ. yatnal ಅವರನ್ನ ಮರಳಿ ಪಕ್ಷಕ್ಕೆ ಕರೆತರೋದಕ್ಕೆ ಈಗ ಸರ್ಕಸ್ ಮಾಡ್ತಿದ್ದಾರೆ.
yatnal ಉಚ್ಚಾಟನೆಯ ನಂತರ ಬಿಜೆಪಿಯಲ್ಲಿನ ಬಂಡಾಯದ ಬೆಂಕಿ ಶಮನಗೊಂಡಿತು ಎಂದೇ ಕಾರ್ಯಕರ್ತರು ಹಾಗೂ ರಾಜ್ಯದ ಜನರು ಅಂದ್ಕೊಂಡಿದ್ರು. ನೋ, ಮೇಲ್ನೋಟಕ್ಕೆ ಬಂಡಾಯದ ಬೆಂಕಿ ಆರಿದಂತೆ ಕಂಡರೂ ಕೂಡ ಮುಚ್ಚಿದ ಬೂದಿಯ ಒಳಗಡೆ ಕೆಂಡ ಇನ್ನೂ ನಿಗಿ ನಿಗಿ ಅಂತಿದೆ. ಸೈಲೆಂಟ್ ಆಗಿದ್ದ ರೆಬಲ್ ಟೀಮ್ ಮತ್ತೆ ವೈಲೆಂಟ್. ರಮೇಶ್ ಜಾರಕಿಹೊಳಿ ಬರ್ತ್ಡೇ ನೆಪದಲ್ಲಿ ನಡೆದಿದ್ದೇನು? ರಾಜ್ಯ ಬಿಜೆಪಿಯಲ್ಲಿ ಬಂಡಾಯದ ಬೆಂಕಿ ಹಾರಾಡುವ ಸೂಚನೆಗಳು ಕಾಣುತ್ತಿವೆ. ಕಾರಣ, ರಮೇಶ್ ಜಾರಕಿಹೊಳಿ ಹುಟ್ಟುಹಬ್ಬದ ನೆಪದಲ್ಲಿ ನಿನ್ನೆ ಮಧ್ಯಾಹ್ನ ಕುಮಾರ್ ಬಂಗಾರಪ್ಪ ಮನೆಯಲ್ಲಿ ಸೇರಿದ್ದ ಸಭೆ. ರೆಬಲ್ಸ್ ನಾಯಕರೆಲ್ಲ ಕುಮಾರ್ ಬಂಗಾರಪ್ಪ ಮನೆಯಲ್ಲಿ ಸೇರುವ ಮೂಲಕ ಇಷ್ಟು ದಿನ ಸೈಲೆಂಟ್ ಆಗಿದ್ದ ನಾವು ಈಗ ಮತ್ತೆ ವೈಲೆಂಟ್ ಆಗಿವೆ ಎಂದು ಸೂಚನೆ ನೀಡಿದ್ದಲ್ಲದೆ ಯತ್ನಾಳ್ರನ್ನ ಮತ್ತೆ ಪಕ್ಷಕ್ಕೆ ಕರೆತರುವ ಕಸರತ್ತು ನಡೆಸುತ್ತಿದ್ದಾರೆ. ಹಿಂದೂ ಹುಲಿ, ಯಡಿಯೂರಪ್ಪ ಕುಟುಂಬ ರಾಜಕಾರಣದ ವಿರೋಧಿ, ಪಂಚಮಸಾಲಿ ಸಮುದಾಯದ ಪ್ರಮುಖ ನಾಯಕ, ಹೀಗೆ ಹಲವು ರೀತಿಯಲ್ಲಿ ಬಿಂಬಿಸಿಕೊಳ್ಳುವ basangouda patil yatnal ಪಕ್ಷದಿಂದ ಉಚ್ಚಾಟನೆಯಾಗಿ ಒಂದೂವರೆ ತಿಂಗಳು ಕಳೆದಿದೆ. ಇದಾದ ಬಳಿಕ yatnal ಒಬ್ಬಂಟಿಯಾದರು. ಉಳಿದ ರೆಬಲ್ ನಾಯಕರು ಸಣ್ಣಗೆ ಜಾರ್ಕೊಂಡು ಸೇಫ್ ಝೋನ್ ಸೇರ್ಕೊಂಡ್ರು ಎಂಬ ಮಾತುಗಳು ಹರಿದಾಡುತ್ತಿದ್ವು. ಆದ್ರೆ ಈಗ ರೆಬಲ್ ನಾಯಕರು ಒಂದಾಗಿದ್ದಾರೆ. yatnal ಉಚ್ಚಾಟನೆಯ ಬಗ್ಗೆ ಮರುಪರಿಶೀಲನೆ ಮಾಡುವಂತೆ ಹೈಕಮಾಂಡ್ಗೆ ಪತ್ರ ಬರೆಯಲು ಹಾಗೂ ಮನವೊಲಿಸಲು ಸಿದ್ಧರಾಗಿದ್ದಾರೆ. ಡಿನ್ನರ್ ಮೀಟಿಂಗ್ ಬಳಿಕ ಮೈಸೂರಲ್ಲಿ ರೆಬಲ್ಸ್ ಪ್ರತ್ಯಕ್ಷ. ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ ವಿಶೇಷ ಪೂಜೆ ಸಲ್ಲಿಕೆ. ಡಿನ್ನರ್ ಮೀಟಿಂಗ್ ಬಳಿಕ ಬಂಡಾಯದ ಪಡೆ ಮತ್ತೆ ಮೈಸೂರಿನಲ್ಲಿ ಕಾಣಿಸಿಕೊಂಡಿದೆ. ಅರವಿಂದ ಲಿಂಬಾವಳಿ, ಕುಮಾರ್ ಬಂಗಾರಪ್ಪ, ಪ್ರತಾಪ್ ಸಿಂಹ, ಬಿಪಿ ಹರೀಶ್, ರಮೇಶ್ ಜಾರಕಿಹೊಳಿ ಸೇರಿದಂತೆ ಅತೃಪ್ತರೆಲ್ಲ ಆಪ್ತವಾಗಿ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದ್ದರು. ಚಾಮುಂಡೇಶ್ವರಿಗೆ ಪೂಜೆ ಸಲ್ಲಿಸಿ ಅಕ್ರಮ ವಲಸಿಗರ ವಿಚಾರದಲ್ಲಿ ವಾರ್ ರೂಮ್ ತೆರೆಯುವ ಕಾರ್ಯಕ್ರಮ ಯಶಸ್ವಿಗೆ ಪೂಜೆ ನಡೆಸಿರುವುದಾಗಿ ಹೇಳಿದ್ದಾರೆ. ಒಟ್ನಲ್ಲಿ ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ yatnal ಒಂಟಿಯಲ್ಲ, ನಾವೆಲ್ಲ ಅವರೊಂದಿಗೆ ಇದ್ದೇವೆ ಎಂಬ ಸಂದೇಶವನ್ನ ರೆಬಲ್ ನಾಯಕರು ಸ್ಪಷ್ಟವಾಗಿ ರವಾನಿಸಿದ್ದಾರೆ. ಯತ್ನಾಳ್ರನ್ನ ಮತ್ತೆ ಪಕ್ಷಕ್ಕೆ ಕರೆತರುವ ಇವರ ಈ ಭಗೀರಥ ಪ್ರಯತ್ನ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೋ ಎಂಬುದನ್ನ ಕಾದ್ ನೋಡಬೇಕಿದೆ ಅಷ್ಟೇ. Kavana Shivanna, political bureau, guarantee news.